ಸ್ಪಂದಿಸಿದ್ದೀರಿ, ಅದ್ರ ಬಗ್ಗೆ ನಿಮ್ಮ ಬಗ್ಗೆ ಗೌರವ ಇದೆ. ಒಂದಿನ ಫೋನ್ ಪಿಕ್ ಮಾಡಿಲ್ಲ ಅನ್ನೋದು ಒಂದು ಸ್ವಲ್ಪ ಬೇಜಾರು ಬಿಟ್ಟರೆ ನಿಮ್ಮ ಬಗ್ಗೆ ಯಾವ ಅಸಮಾಧಾನನೂ ನಮಗಿಲ್ಲ. ಸಚಿವರು ನಮಗೆ ಅಸಮಾಧಾನಿತರನ್ನಾಗಿ ಮಾಡಿದ್ರ ಹೊರತು ನಮ್ಮ ಇಲಾಖೆ ಅಧಿಕಾರಿಗಳು ಯಾರು ನಮಗೆ ಅಸಮಾಧಾನಿತರನ್ನಾಗಿ ಮಾಡಿಲ್ಲ. ನಾವು ಹೇಳ್ದಾಗೆಲ್ಲ ಸಭೆ ಆಯೋಜನೆ ಮಾಡಿಕೊಟ್ಟಿದ್ದೀರಿ. ಆದರೆ ಇದು ನಿಮ್ಮ ಹಂತದಲ್ಲಿ ಆಗಲ್ಲ ಅನ್ನೋ ವಿಷಯನ ನೀವೇ ಹೇಳಿರೋದ್ರಿಂದ ನಾವು ಪಟ್ಟು ಹಿಡ್ದಿದ್ದು, ನಿಮ್ಮ ಹಂತದಲ್ಲಿ ಆಗ್ಲಿಲ್ಲ ಅಂದ್ರೆ ಸಚಿವರ ಹಂತದಲ್ಲಿ ಆಗ್ಬೇಕಲ್ವ, ಅದು ಪಾಲಿಸಿ ಮ್ಯಾಟ್ರ್. ಅವ್ರನ್ನೇ ಕರೆಸಿ ಅವರ ಸಹಯೋಗದಲ್ಲಿ ನಮ್ಮ ಆ ಮೀಟಿಂಗ್ ಆಯೋಜನೆ ಆಗಲಿ ಅಂತೇಳಿ ಅಷ್ಟೇ ನಿಮಗೆ ಹೇಳಿದ್ದು ಬಿಟ್ರೆ ನಿಮಗೆ ಅವಮಾನ ಆಗೋ ಥರ ನಾವೇನು ಮಾಡಿಲ್ಲ. ನಾವು ಅಣ್ಣ ತಮ್ಮ, ಅಕ್ಕ ತಮ್ಮ, ಅಣ್ಣ, ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪರ ಮಧ್ಯದಲ್ಲೇ ಬೆಳೆದಿರೋದ್ರಿಂದ ಗಂಡ್ಮಕ್ಳ ಬಗ್ಗೆ ನಿಮ್ಮ ಬಗ್ಗೆ ನಮಗೆ ಒಳ್ಳೆ ಅಭಿಪ್ರಾಯಗಳಿದೆ ಸರ್. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ. ನಾವಿಲ್ಲಿ ತಮ್ಮ ಗಮನಕ್ಕೆ ತರೋದೇನಂತ ಅಂದ್ರೆ 10 ಜನಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಾವು ಜಿಲ್ಲಾ ಅಧ್ಯಕ್ಷಗಳು 31 ಜನ ಇದೀವಿ, 31 ಜಿಲ್ಲೆಯಿಂದ. ನಮಗೆ ಅಟ್ಲೀಸ್ಟ್ ಒಂದು 50% ಅವಕಾಶ ನಮಗೆ ಮಾಡಿಕೊಡ್ಬೇಕು. ಮತ್ತೆ ನಮ್ಮ ನಾಯಕರಿಗೆ, ನಮ್ಮ ಮಾವಳ್ಳಿ ಸರ್ಗೆ ಮತ್ತು ಅವ್ರ ಟೀಮಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಷ್ಟೇ ಸರ್, ಇನ್ನೇನಿಲ್ಲ.
ಎಲ್ರಿಗೂ ನಮಸ್ಕಾರ. ತಡವಾಗಿದ್ದಕ್ಕೆ ಕ್ಷಮಿಸ್ತೀವಿ, ಕ್ಷಮೆ ಯಾಚಿಸ್ತೀನಿ. ಮೊದಲಾಗಿ 17ನೇ ತಾರೀಕು ಮಾನ್ಯ ಸಚಿವರ ನೇತೃತ್ವದಲ್ಲಿ ಸಭೆಗೆ ಕರೆದಿದ್ದೇವೆ, ಆಗಲೇ ಆಹ್ವಾನಿಸಿದ್ದೇವೆ. ಸೊ ಅದನ್ನು ತಮ್ಮ ರಾಜ್ಯಾಧ್ಯಕ್ಷರಾದ ರುದ್ರಮ್ಮ ಅವರು ಹಾಗೂ ಮಹಾವಳಿ ಶಂಕರ್ ಸಾಹೇಬ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ಮುಂದುವರೆದು ತಮ್ಮ ಬೇಡಿಕೆ 31 ಜಿಲ್ಲೆಗಳಲ್ಲಿ ಒಂದೊಂದು ಜಿಲ್ಲಾಧ್ಯಕ್ಷರಂಗೆ ಕೇಳಿದ್ದೀರಾ. ಸೊ ಅದು ನಾನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೇನೆ. ಅದಲ್ಲದೆ ಈಗ ಅಟ್ಲೀಸ್ಟ್ 50% ಆರು ನಾವು ಅವಕಾಶ ಮಾಡಿಕೊಡ್ತೇವೆ. ಒಂದು 15 ಜನ ಬರಬಹುದು, ಮತ್ತು ಸಾಹೇಬ್ರನ್ನು ಕೂಡ ಬರಬಹುದು ಈ ಮೀಟಿಂಗ್ಗೆ. ಇದನ್ನು ನನ್ನ ಅಭಿಯಾನ ನಿರ್ದೇಶಕರ ಗಮನಕ್ಕೆ, ಶ್ರೀ ವಿಜಯ ಮೇಡಮ್ ಗಮನಕ್ಕೂ ತರ್ತೇನೆ. ಸೊ 17 ತಾರೀಕು ಒಂದು ಫ್ರೂಟ್ಫುಲ್ ಡಿಸ್ಕಷನ್ ಆಗಿ ತಮ್ಮ ಇಶ್ಯೂಸ್ ಎಲ್ಲ ಸಾಲ್ವ್ ಆಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.